ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಒಣ ಮೀನು ಸಾರನ್ನು ನಾನು ಮಾಡಿದ್ದೆ, ತುಂಬ ಚೆನ್ನಾಗಾಗತ್ತೆ. ಈ ಥರ ಸಾರೊಮ್ಮೆ ನೀವು ಮಾಡ್ಕೊಳ್ಳಿ, ಒಣ ಮೀನಿದ್ದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ, ಹಾಗೆ ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ನಾನಿಲ್ಲಿ ಸ್ವಲ್ಪ ಒಣ ಮೀನನ್ನು ತೆಗೆದಿಟ್ಕೊಂಡಿದ್ದೆ. ನಾವಿದಕ್ಕೆ ಜಗ್ಗಿನ ಕಾಣಿ ಅಂತಲೂ ಹೇಳ್ತೀವಿ, ಕುಂದಾಪುರ ಕಡೆ ಇದಕ್ಕೆ ಜಗ್ಗಿನ ಕಾಣಿ ಸಾರು ಅಂತಲೇ ಹೇಳೋದು. ಇದನ್ನೀಗ ಚೆನ್ನಾಗಿ ವಾಶ್ ಮಾಡ್ಕೊಂಡು ನಾನು ಇದನ್ನು ಕ್ಲೀನ್ ಮಾಡಿ ಇಟ್ಕೊಳ್ತೇನೆ. ಈಗ ಮಸಾಲೆ ರುಬ್ಕೊಳ್ಳಿಕ್ಕೆ ಒಂದು ಸ್ಪೂನ್ ಕೊತ್ತಂಬರಿ ಕಾಳು ಹಾಕಿದ್ದೆ, ಒಂದು ಕಾಲು ಚಮಚ ಜೀರಿಗೆ, ಒಂದು ಅರ್ಧ ಚಮಚ ಆಗುವಷ್ಟು ಕಾಳು ಮೆಣಸನ್ನು ಹಾಕ್ಕೊಳ್ತಾ ಇದ್ದೆ, ಪೆಪ್ಪರು, ಒಂದು ಹತ್ತನ್ನೆರಡು ಮೆಂತ್ಯಕಾಳು, ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಒಂದು ಅರ್ಧ ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿದ್ದೆ ನಾನಿಲ್ಲಿ. ಹಾಗೆ ಸ್ವಲ್ಪ ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣನ್ನು ಹಾಕ್ಕೊಂಡು ಹಾಕ್ಕೊಳ್ತಾ ಇದ್ದೆ ನೋಡಿ ತೊಳೆದು. ಈಗ ಹುರಿದಿಟ್ಕೊಂಡಂಥ ಮೆಣಸಿನ್ಕಾಯನ್ನು ಹಾಕ್ಕೊಂಡು ಹಾಕ್ಕೊಳ್ಳೋಣ. ಎಲ್ಲ ಮಸಾಲೆಯನ್ನು ನಾನು ಡ್ರೈ ಆಗಿ ರೋಸ್ಟ್ ಮಾಡಿ ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದಿದ್ದು. ಈಗ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೆ. ಒಂದು ಬೌಲ್ ಆಗುವಷ್ಟು ತೆಂಗಿನಕಾಯಿಯನ್ನು ಹಾಕ್ಕೊಳ್ತಾ ಇದ್ದೆ. ಈಗ ಒಂದು ಕಾಲು ಚಮಚ ಆಗುವಷ್ಟು ಅರಿಶಿಣದ ಪುಡಿ ಹಾಕ್ಕೊಂಡು ನೀರು ಹಾಕಿಬಿಟ್ಟು ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ತುಂಬ ಚೆನ್ನಾಗಿ ಟೇಸ್ಟಾಗಿರುತ್ತೆ. ನೀವು ಯಾರಾದರೂ ಒಣ ಮೀನು ತಗೊಬಂದರೆ ಒಮ್ಮೆ ಈ ರೀತಿ ಟ್ರೈ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ ಈ ಸಾರಂತೂ. ಈಗ ರುಬ್ಬಿದ್ದು ರೆಡಿಯಾಗಿದೆ, ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡಿದ್ದೆ. ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೆ. ನೀರು ನಿಮ್ಮ ನಿಮ್ಮ ಪ್ರಮಾಣ ನೋಡಿಕೊಂಡು ನೀರನ್ನು ಹಾಕ್ಕೊಳ್ಬೋದು. ಈಗ ಒಂದು ಟೊಮೆಟೊ ಹಾಗೆ ಒಂದು ಅರ್ಧ ಈರುಳ್ಳಿಯನ್ನು ನಾನಿಲ್ಲಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೆ ನೋಡಿ. ಉದ್ದುದ್ದವಾಗಿ ನೀರು ಈರುಳ್ಳಿಯನ್ನು ಕಟ್ ಮಾಡಿಟ್ಟಿದ್ದೆ. ಈಗ ಅದನ್ನು ಕೂಡ ಈ ಮಸಾಲೆ ಹಾಕುವಾಗಲೇ ಹಾಕಿಬಿಟ್ಟು ಇದನ್ನು ಸೇರಿಸ್ಕೊಳ್ಬೇಕು. ಈಗ ಒಣ ಮೀನನ್ನು ನಾನು ತೊಳೆದು ಒಂದು ಎರಡು ಮೂರು ಸಲ ಅದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ವಾಶ್ ಮಾಡಿದ್ಮೇಲೆ ಈಗ ಆ ಮಸಾಲೆ ಜೊತೆಯಲ್ಲೇ ಈ ಒಣ ಮೀನನ್ನು ಹಾಕ್ಕೊಳ್ಳೋಣ. ಈ ಸಣ್ಣ ಸಣ್ಣ ಒಣ ಮೀನಿದು ನಾವು ಇಲ್ಲಿ ಕುಂದಾಪುರ ಕಡೆ ಇದಕ್ಕೆ ಜಗ್ಗಿನ ಕಾಣಿ ಅಂತಲೇ ಹೇಳೋದು. ಇದಕ್ಕೆ ಜಗ್ಗಿನ ಸಾರು, ಜಗ್ಗಿನ ಕಾಣಿ ಸಾರು ಅಂತಲೇ ಹೇಳ್ತೀವಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ನಮ್ಮ ಹಳ್ಳಿ ಕಡೆ ಅಂತೂ ತುಂಬ ಮಾಡ್ತಾರೆ ಇದನ್ನ. ಇದರಲ್ಲಿ ಚಟ್ನಿನೂ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಾಗುತ್ತೆ ಚಟ್ನಿ ಕೂಡ. ಈಗ ನಾನಿಲ್ಲಿ ಇದನ್ನು ಸೌದೆ ಒಲೆಯಲ್ಲಿನೇ ಅಡುಗೆ ಮಾಡ್ಕೊಳ್ತೀನಿ. ನಾನಿಲ್ಲಿ ಅಮ್ಮನ ಮನೆಯಲ್ಲಿರೋದ್ರಿಂದ ಇವತ್ತು ಅಲ್ಲಿ ಹೆಚ್ಚು ಕಡಿಮೆ ಜಾಸ್ತಿ ಅಡುಗೆ ಮಾಡೋದಿತ್ತಂದರೆ, ನಾವು ಕೊಚ್ಚಲಕ್ಕಿ ಜಾಸ್ತಿ ಅಡುಗೆ ಮಾಡೋದಿತ್ತಂದರೆ ಸೌದೆ ಒಲೆಯಲ್ಲೇ ಮಾಡೋದು. ಸ್ವಲ್ಪ ಸ್ವಲ್ಪ ಇತ್ತಂದರೆ ಗ್ಯಾಸಲ್ಲೂ ಮಾಡ್ಕೊಳ್ತೀವಿ.
ಈಗ ರುಚಿಗೆ ತಕ್ಕಷ್ಟು ಇದಕ್ಕೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೆ ನಾನು. ಉಪ್ಪು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಒಂದೆರಡು ಕುದಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಇದು ಒಣಮೀನು ಸಾರು ರೆಡಿಯಾಗುತ್ತೆ ವೀಕ್ಷಕರೇ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಹಾಗೆ ಸಿಂಪಲ್ಲಾಗಿ ಪಟ ಪಟ ಮಾಡ್ಕೊಳ್ಬೋದು ಇದನ್ನು. ಚೆನ್ನಾಗಿ ನಾನಿಲ್ಲಿ ಅದನ್ನು ಕುದಿಸ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೆ. ಈಗ ಈ ಥರ ಸಾರು ಮಾಡಿಕೊಂಡ್ರೆ ನೀವು ವೈಟ್ ರೈಸ್ಗೂ ಸೂಪರಾಗಿರುತ್ತೆ. ನಾವು ಇಲ್ಲಿ ಬಾಯ್ಲ್ ರೈಸ್ ಮಾಡ್ಕೊಳ್ತೀವಿ, ಬಾಯ್ಲ್ ರೈಸಿಗೂ ಚೆನ್ನಾಗಾಗತ್ತೆ ಇದು. ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಾಗತ್ತೆ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿರಿಸಿ. ನೀವು ಒಣ ಮೀನು ತಿನ್ನೋರಿದ್ದರೆ ಒಣ ಮೀನು ಸ್ಟೋರ್ ಮಾಡ್ಕೊಳ್ತೀವಿ ನಾವು, ಮಳೆಗಾಲದಲ್ಲಂತೂ ತುಂಬ ಸ್ಟೋರ್ ಮಾಡ್ಕೊಳ್ತೀವಿ. ನಾನೀಗ ನಿಮಗೆ ತೋರಿಸ್ಲಿಕ್ಕೆ ನಾನಿವತ್ತು ಒಣ ಮೀನು ಸಾರನ್ನು ಮಾಡಿ ಮಾಡಿದ್ದು. ಅದು ಕೂಡ ಸೌದೆ ಒಲೆಯಲ್ಲಿ, ಅಂದರೆ ಆರೋಗ್ಯಕರವಾದಂಥ ಒಣ ಮೀನು ಸಾರಿದು. ಸೌದೆ ಒಲೆಯಲ್ಲಿ ಮಾಡೋದ್ರಿಂದ ಟೇಸ್ಟು ಸೂಪರಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇದು ಈಗ ಚೆನ್ನಾಗಿ ಕುದ್ದು ರೆಡಿಯಾಗಿದೆ. ನಾನಿನ್ನು ಅದನ್ನು ಕೆಳಗೆ ಇಳಿಸ್ಕೊಂಡು ಈಗ ನೋಡಿ, ಇಲ್ಲಿ ಒಣ ಮೀನು ಸಾರಂತೂ ಸೂಪರಾಗಿ ಚೆನ್ನಾಗಿ ಬಂದಿದೆ. ಟೇಸ್ಟು ಕೂಡ ಹಾಗೆ ಹುಳಿ, ಉಪ್ಪು, ಖಾರ ಎಲ್ಲ ಚೆನ್ನಾಗಾಗತ್ತೆ ಇದು. ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ. ನೋಡಿ ಎಷ್ಟು ಸಿಂಪಲ್ಲಾಗಿ ಪಟಾಪಟ ಮಾಡ್ಕೊಳ್ಬೋದು. ಒಣ ಮೀನು ತೊಗೊಬಂದು ಇಟ್ಕೊಂಡು ಅದನ್ನು ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಪಟ್ಟ ಅದನ್ನು ತೊಳೆದ್ಬಿಟ್ಟು ಹಾಕ್ಕೊಂಡ್ರೆ ಆಯಿತು, ತುಂಬ ಚೆನ್ನಾಗಿ ಟೇಸ್ಟ್ ಕೂಡ ಆಗುತ್ತೆ. ಸಿಂಪಲ್ಲಾಗಿ ನಾವು ಅರ್ಜೆಂಟ್ ಅರ್ಜೆಂಟಲ್ಲಿ ಕೆಲಸಕ್ಕೆ ಹೋಗೋರಿದ್ದರೆ ಈ ಥರ ಸಾರು ಮಾಡ್ಕೊಳ್ಬೋದು, ಬೇಗ ಬೇಗನೆ ಆಗೋಗುತ್ತೆ. ಸಂಜೆ ಮನೆ ಬಂದು ಈ ಥರ ಸಾರು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಊಟನೂ ಸೇರುತ್ತೆ. Thank you.